ಚಾಮುಂಡೇಶ್ವರಿ ಮಾತಾ ಕಿ ಚಾಮುಂಡೇಶ್ವರಿ ಮಾತಾ ಕಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ. ಹಿಂದೂಗಳ ನಾಡ ಹಬ್ಬ ದಸರಾಕ್ಕೆ, ಹಿಂದೂಗಳ ನಾಡ ಹಬ್ಬ ದಸರಾಕ್ಕೆ, ಭಾರತ್ ಮಾತಾ ಕಿ. ಭಾರತ್ ಮಾತಾ ಕಿ ಜೈ. ಹಿಂದೂಗಳ ನಾಡ ಹಬ್ಬ dasara. dasara ಹಬ್ಬ ಅಂದ ತಕ್ಷಣ ಹಿಂದೂಗಳಿಗೆ ಮಹಾ ದೊಡ್ಡವಾದಂತಹ ಹಬ್ಬ. ಈ ಒಂದು dasara ಹಬ್ಬ ಉದ್ಘಾಟನೆಗೆ ಸುಸಜ್ಜಿತವಾದಂತಹ ಹಾಗೂ ಗೌರವಾನ್ವಿತವಾದಂತಹ ವ್ಯಕ್ತಿಯನ್ನು ಆಯ್ಕೆ ಮಾಡಬೇಕು ಅಂತ ಸರ್ಕಾರದಲ್ಲಿ ನಾವು ಬೇಡಿಕೆಯನ್ನು ಇಟ್ಟಿದ್ದೇವೆ. ಸರ್ಕಾರದಲ್ಲಿ ಬೇಡಿಕೆ ಇಟ್ಟಿರುವ ಮನವಿಯನ್ನು ಸ್ವೀಕರಿಸಿ ಸರ್ಕಾರವು ಒಳ್ಳೆಯ ಉತ್ತರವನ್ನು ನೀಡಬೇಕು. ಹಾಗೆ dasara ಹಬ್ಬಕ್ಕೆ ಒಂದು ಒಳ್ಳೆಯ ಕಳೆ ಕೊಡುವ ಹಾಗೆ ವ್ಯಕ್ತಿಯನ್ನು ಆಯ್ಕೆ ಮಾಡಬೇಕು ಅಂತ ಸರ್ಕಾರದಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇವೆ. ಆರ್ಯ ವೈಶ್ಯ ಸಮುದಾಯದ ಪರವಾಗಿ ನಾವೆಲ್ಲರೂ ಕೂಡ ಇವತ್ತು ಮನವಿಯನ್ನು ನೀಡ್ತಾ ಇದ್ದೇವೆ. ನಮಗೆ ನ್ಯಾಯವನ್ನು ನೀಡಬೇಕಾಗಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇವೆ. vasavi ಮಾತಾ ಕಿ, vasavi ಮಾತಾ ಕಿ. ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿಗೆವರೆಗೆ ಹೋರಾಟ? ನ್ಯಾಯ ಸಿಗುವವರೆಗೆ ಹೋರಾಟ. ಭಾರತ್ ಮಾತಾ ಕಿ ಜೈ.
ನಾಡಹಬ್ಬ, ನಮ್ಮ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ನಾಡಹಬ್ಬ dasara ಕಾರ್ಯಕ್ರಮದ ಉದ್ಘಾಟನೆಯನ್ನು ಗೌರವಾನ್ವಿತ ವ್ಯಕ್ತಿಗಳಿಂದ ಉದ್ಘಾಟನೆ ಮಾಡಿಸಬೇಕು ಅಂತ ಹೇಳಿ ನಮ್ಮ shivamogga ನಗರದ ಆರ್ಯವೈಶ್ಯ ಸಮುದಾಯದ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು ಇಲ್ಲಿ ಆಗಮಿಸಿದ್ದು, ಸರ್ಕಾರಕ್ಕೆ ಈ ಮನವಿಯನ್ನು ನೀಡಲು ಇಲ್ಲಿ ಬಂದಿದ್ದೇವೆ. ದಯವಿಟ್ಟು ನಮ್ಮ ಮನವಿಯನ್ನು ಸ್ವೀಕರಿಸಿ ಅದಕ್ಕೆ ನ್ಯಾಯ ಒದಗಿಸಬೇಕಾಗಿ ಎಲ್ಲರಲ್ಲೂ ವಿನಂತಿ. ಧನ್ಯವಾದಗಳು. ಸುಷ್ಮಾ ಅರವಿಂದ್.
ಚಾಮುಂಡೇಶ್ವರಿ ಮಾತಾ ಕಿ, ಚಾಮುಂಡೇಶ್ವರಿ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಹಿಂದೂಗಳ ನಾಡ ಹಬ್ಬ ದಸರಾಕ್ಕೆ, ಹಿಂದೂಗಳ ನಾಡ ಹಬ್ಬ ದಸರಾಕ್ಕೆ, ಭಾರತ್ ಮಾತಾ ಕಿ.